ಜೈ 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 ಭೀಮ್! ಬೇಕೇ ಬೇಕು, ಬೇಕೇ ಬೇಕು.
ದಲಿತರ ಮೂಲಭೂತ ಸಮಸ್ಯೆಗಳು ಮತ್ತು ದಲಿತರ ಮೇಲಿನ ದೌರ್ಜನ್ಯಗಳ ಬಗ್ಗೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ಹಾಗೂ ದಲಿತರ ನೆಮ್ಮದಿಯ ಬದುಕಿಗಾಗಿ, ಭೂಮಿ ಘನತೆಯ ಬದುಕಿಗಾಗಿ, ಒಂದು ಮನೆಗಾಗಿ ಒತ್ತಾಯಿಸಿ ಶಿಡ್ಲಘಟ್ಟ ನಗರದ ತಹಶೀಲ್ದಾರ್ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ. ತಾಲೂಕಿನ ವಿವಿಧ ಗ್ರಾಮಗಳಿಂದ ನೂರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿರುವ ದಲಿತ ಬಂಧುಗಳು ತಮ್ಮ ಬೇಡಿಕೆಗಳು ಈಡೇರುವ ತನಕ ಈ ಧರಣಿಯನ್ನು ಕೈ ಬಿಡುವುದಿಲ್ಲವೆಂದು ಪಟ್ಟು ಹಿಡಿದು ಪ್ರತಿಭಟನೆಯಲ್ಲಿ ನಿರತರಾಗಿದ್ದಾರೆ. ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಈ ಅನಿರ್ದಿಷ್ಟಾವಧಿ ಧರಣಿಯ ನೇತೃತ್ವ ಜವಾಬ್ದಾರಿ ವಹಿಸಿ ಮಾತನಾಡಿದರು.
ಸರ್, Sidlaghatta Thaluku ತಹಶೀಲ್ದಾರ್ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡುತ್ತಿರುವಂಥ ಉದ್ದೇಶ ಆದರೂ ಏನು?
ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿ, ಭೂಮಿ ಇಲ್ಲದೆ, ನಿವೇಶನ ಇಲ್ಲದೆ, ಸೈಟ್ ಇಲ್ಲದೆ ಮತ್ತು ಮೂಲಭೂತ ಸೌಕರ್ಯಗಳಿಗೆ ವಂಚಿತರಾಗಿ ಏನು ನಾವು ಹಿಂದುಳಿದಿದ್ದೀವಿ. 70ರ ದಶಕದಲ್ಲಿ ದಲಿತ ಸಂಘರ್ಷ ಸಮಿತಿ ಹುಟ್ಟಿ ನಮ್ಮನ್ನು ಹೋರಾಟದ ಮುಖಾಂತರ ಹೋಬಳಿಗೊಂದು ವಸತಿ ಶಾಲೆ, ಎಂಡ ಬೇಡ ಭೂಮಿ ಬೇಕು ಎಂದು ಘೋಷಣೆದೊಂದಿಗೆ ಆರಂಭವಾಗಿ ಹೋಬಳಿಗೊಂದು ವಸತಿ ಶಾಲೆ ದೊರಕಿಕೊಟ್ಟಿದ್ದು ಇದೇ ದಲಿತ ಸಂಘರ್ಷ ಸಮಿತಿ. ಇದೇ ಸಾವಿರಾರು ವರ್ಷಗಳಿಂದ ಏನು ಶೋಷಣೆಗೆ ಒಳಗಾಗಿರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಬೇಕಾದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಅವರ ಜೀವನವನ್ನೇ ಮುಡುಪಾಗಿಟ್ಟು ಈ ಸಮುದಾಯಗಳ ಪರವಾಗಿ ಅವರು ಹೋರಾಟ ಮಾಡ್ಕೊಂಡ್ಬಂದು ಇವತ್ತು ನಮ್ಮನ್ನು ಸ್ವಾಭಿಮಾನದಿಂದ ಬದುಕಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸ್ವತಂತ್ರ ಬಂದು ಸುಮಾರು 70 ವರ್ಷಗಳು ತುಂಬಿದ್ರು ಸಹ ಇದುವರೆಗೂ ನಮಗೆ ಸರಿಯಾಗಿ ರೀತಿಯಾಗಿರ್ತಕ್ಕಂಥ ಒಂದು ಭೂಮಿ ಇಲ್ಲ, ವಸತಿ ಇಲ್ಲ, ನೀರಿಲ್ಲ, ಸ್ಮಶಾನ ಇಲ್ಲ. ಹಾಗಾಗಿ ಏನು ನಾವು ಈ ಜಿಲ್ಲಾದ್ಯಂತ ಇದೇ 20 ತಾರೀಕು ಈ ದಿನದಿಂದ ಅನಿರ್ದಿಷ್ಟ ಧರಣಿ ಹಮ್ಮಿಕೊಂಡಿದ್ದೀವಿ. ಇಡೀ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಹೋರಾಟನ ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೀವಿ.
ಸರ್, ಇಲ್ಲಿ ತಹಶೀಲ್ದಾರ್ ಕಚೇರಿ ಮುಂದೆ ಮಾಡುವಾಗ ಯಾವುದಾದ್ರೂ ಅಧಿಕಾರಿಗಳು ಬಂದು ತಮ್ಮ ಅಳಲನ್ನು ಕೇಳಿದ್ರಾ?
ಇನ್ನೂ ಕೇಳಿಲ್ಲ ಸರ್, ಇನ್ನು ಯಾವುದೇ ಕಾರಣಕ್ಕೆ ಕೇಳಿಲ್ಲ. ನಮ್ಮ ಒತ್ತಾಯ ಏನಂತಂದರೆ, ಅಧಿಕಾರಿಗಳು ಬಂದು ಭರವಸೆ ಕೊಟ್ಟರೆ ನಾವು ಯಾವುದೇ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಹಿಂದೆ ತೆಗೆಯೋದಿಲ್ಲ. ಯಾಕಂದ್ರೆ ಭರವಸೆಗಳು ನಮ್ಮ ಸುರುಮಳೆ ಆಗಿದೆ ಅಷ್ಟೇ. ಭರವಸೆಗಳು ಭರವಸೆಗೆ ನಿಂತಿದೆ. ನಮ್ಮ ಬೇಡಿಕೆಗಳು ಈಡೇರ್ತಾ ಇಲ್ಲ. ನಮ್ಮ ಕೆಲಸಗಳು ಆಗೋವರೆಗೂ ಇಲ್ಲಿಂದ ನಾವು ಧರಣಿ ಕೈ ಬಿಡೋದಿಲ್ಲ.
ದಲಿತ ಸಂಘರ್ಷ ಸಮಿತಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೇಡಿಕೆ ಇಡ್ತಾನೆ ಇರುತ್ತೆ. ಕಣ್ಣಿಗೆ ಕಾಣಿಸಿದ್ರು ಅಧಿಕಾರಿಗಳು ನಿರ್ಲಕ್ಷಿಸ್ತಾ ಇರ್ತಾರೆ. ನೀವು ಅನಿರ್ದಿಷ್ಟ ಧರಣಿಗೆ ನಾವು ಭರವಸೆ ಕೊಟ್ಟ ಮೇಲೆ ಕೆಲಸಗಳೇ ಆಗಲ್ವಲ್ಲ, ಮತ್ತೆ ಏನು ಮಾಡ್ತೀರ ಅದಕ್ಕೆ?
ಅದಕ್ಕೆ ಸರ್, ಈಗ ನಾವು ಸುಮಾರು ವರ್ಷಗಳಿಂದ ಒಂದು ದಿನ ಧರಣಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಒಂದು ದಿನ ದಿನ ಬಂದಿನ ಮಾಡಿ ಬಿಡ್ಬಿಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಉದ್ದೇಶ ಏನಂತಂದ್ರೆ, ನಮ್ಮ ಬೇಡಿಕೆ ಈಡೇರುವವರೆಗೂ ಈ ಒಂದು ಧರಣಿಯನ್ನು ನಾವು ಮುಂದುವರಿಸ್ತಾನೆ ಇದ್ದೀವಿ.
ಧರಣಿಯನ್ನು ಉದ್ದೇಶಿಸಿ ತಾಲೂಕು ಮಹಿಳಾ ಸಂಚಾಲಕಿ ಶಶಿಕಲಾ, ತಾಲೂಕು ಸಂಚಾಲಕರು ಲಕ್ಕೇನಹಳ್ಳಿ ವೆಂಕಟೇಶ್, ಮತ್ತೊಬ್ಬ ತಾಲೂಕು ಸಂಚಾಲಕ ಉಜ್ಗೂರು ವೆಂಕಟೇಶ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದೊಡ್ಡ ತಿರುಮಲಯ್ಯ, ವೆಂಕಟೇಶ್, ಮುನಿಯಪ್ಪ, ರಾಂಬಾಬು, ವೆಂಕಟೇಶ್, ಸೊಣ್ಣಗಾನಹಳ್ಳಿ ಗೋಪಾಲಪ್ಪ, ಮಟ್ಟೆನಾರಾಯಣಸ್ವಾಮಿ, ಕೃಷ್ಣಪ್ಪ ಹಾಗೂ ದಲಿತ ಮುಖಂಡರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Shashikala, taluk ಮಹಿಳಾ ಘಟಕ ತಾಲೂಕು ಕನ್ವೀನರ್. ನಾವು ಐಷಾರಾಮಿ ಜೀವನ ಮಾಡಬೇಕು ಅಂತ ನಾವಿಲ್ಲಿ ಕುತ್ಕೊಂಡಿಲ್ಲ. ಒಂದು ಚೂರು ದುಡ್ಕೊಂಡು ತಿನ್ನೋದು ಭೂಮಿ, ಮತ್ತೆ ಘನತೆಯಿಂದ ಗೌರವದಿಂದ ಬದುಕೋದು ಒಂದು ಗೂಡು, ಇಷ್ಟಕ್ಕೋಸ್ಕರನೇ ನಾವು ಹೋರಾಟ ಮಾಡ್ತಾ ಇರೋದು. ಆ ಹೋರಾಟಗಳಲ್ಲಿ ಎಷ್ಟು ಸರಿ ಹೋರಾಟಗಳು ಮಾಡಿದ್ರೇನು ನಿರಂತರವಾಗಿ ಮಾಡಿರೋದು ಏನಿಲ್ಲ. ಒಂದಿನ ಎರಡು ದಿನದಲ್ಲೇ ನಾವು ಹೋರಾಟಗಳು ಮಾಡಿರೋದು. ಈಗ ನಿರಂತರವಾಗಿ ಹೋರಾಟ ಮಾಡಿ ನಮ್ಮ ಮಕ್ಕಳುಗಳು ನಾವು ಪಡ್ಕೊಳ್ಳೋ ತನಕ ಎದ್ದೋಗೋದಿಲ್ಲ ಇಲ್ಲಿಂದ.
ಈ ಅನಿರ್ದಿಷ್ಟವಾದ ಧರಣಿ ಆಂದೋಲನ ಏನಾದರೂ ಸ್ಟಾರ್ಟ್ ಮಾಡಿದಾರಾ? ಈಗ ನೂರಾರು ಸಂಖ್ಯೆಯಲ್ಲಿದ್ದಾರೆ, ಇದು ಬೆಳೆಯೋ ಸಾಧ್ಯತೆ ಇದೆಯಾ? ಜನಸಂಖ್ಯೆ ಸಾವಿರಾರು ಗಟ್ಟಲೆ ಆಗೋದು.
ಹೌದೌದು, ಬೆಳೆಯೋ ಸಾಧ್ಯತೆ ಇದೆ.
ಅದಕ್ಕೆ ಏನಾದರೂ ತಗೊಂಡಿದ್ದೀರಾ ದಲಿತರನ್ನೆಲ್ಲ ಒಗ್ಗೂಡಿಸಿ ಇಲ್ಲಿ ಬರೋದಕ್ಕೆ?
ಹೌದೌದು, ದಲಿತರೆಲ್ಲ ಒಗ್ಗೂಡಿದ್ರೇನೆ ಇಲ್ಲಿ ಅನಿರ್ದಿಷ್ಟ ಧರಣಿ ನಡೆಯೋದಕ್ಕೂ ಸಾಧ್ಯ ಆಗೋದು.
ಸರ್, ತಮ್ಮ ಒಂದು ಚಾಣಾಕ್ಷತೆಯಿಂದ ಹಲವು ಸಂಘಟನೆಗಳ ಒಂದು ಏನಂತ ಹೇಳಿದ್ರೆ, ನೀವು ಪ್ರತಿ ಸಲ ರೈಸ್ ಮಾಡ್ತೀರಿ ಕ್ವಶನ್ನು, ಯಾವುದೇ ಅಭಿವೃದ್ಧಿಗಳು ಆಗ್ತಾ ಇಲ್ಲ, ಭರವಸೆಗಳು ಭರವಸೆಗಳ ಥರನೇ ಇರುತ್ತೆ, ಶೋಷಿತ ಸಮುದಾಯ ಶೋಷಿತ ಸಮುದಾಯ ಥರನೇ ಇರುತ್ತೆ. ಈ ಸಲ ಸ್ಟ್ರಿಕ್ಟಾಗಿ ಏನಾದರೂ ಮಾಡೋ ಚಾನ್ಸಸ್ ಇದೆಯಾ ನಿಮ್ಮ ನೇತೃತ್ವದಲ್ಲಿ?
ಈಗ ನಾವು ಈ ಒಂದು ಏನು ಅನಿರ್ದಿಷ್ಟ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ ಏನಂದರೆ, ತಾಲೂಕಿನಾದ್ಯಂತ ಈಗಾಗಲೇ ನಮ್ಮ ಉದಾಹರಣೆಗೆ ನಮ್ಮ ಯಾವುದು ಚಿಂತಡ್ಪಿ ಗ್ರಾಮದಲ್ಲಿ ನಮ್ಮ ಏನು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇದೇ ನಮ್ಮ ತಾಲೂಕು ದಂಡಾಧಿಕಾರಿಗಳು ಮತ್ತು ಚುನಾವಣಾಧಿಕಾರಿಗಳು ಬಂದ್ಬಿಟ್ಟು ಒಂದು ಆಶ್ವಾಸನೆ ಕೊಟ್ಟಿದ್ರು. ಎಲೆಕ್ಷನನ್ನು ಬಹಿಷ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಕೂಡಲೇ ನಿವೇಶನವನ್ನು ಒಂದು 10 ದಿನ ಗಡುವು ಕೊಡಿ ನಮಗೆ, ನಾವು ನಿಮಗೆ ಏನು ನಿವೇಶನಗಳನ್ನು ಅಲಾಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಅವಕಾಶವನ್ನು ಕೇಳಿದರು. ಇದುವರೆಗೂ ಕೂಡ ಅದು ಈಡೇರಿಲ್ಲ. ಎಲೆಕ್ಷನ್ ಆಗಿಬಿಟ್ಟು ಸುಮಾರು ವರ್ಷ ಆಗ್ತಾಯಿದೆ, ಇನ್ನೂ ಏನಾಗ್ತಾ ಆಗಿಲ್ಲ. ಇದುವರೆಗೂ ಯಾವುದೇ ರೀತಿಯಾದಂಥ ಕಾರ್ಯಗತ ಆಗ್ತಾ ಇಲ್ಲ. ಹಾಗಾಗಿ ನಾವು ನಮ್ಮ ಪರವೇ ಏನು ನಮ್ಮ ಈ ಡಿಮ್ಯಾಂಡ್ಸ್ ಏನಿದೆ, ನಮ್ಮ ಬೇಡಿಕೆಗಳೇನಿದೆ ಈಡೇರೋ ತನಕ ಇಲ್ಲಿಂದ ಎದ್ದೊಳ್ಳೋ ಇದೇ ಸಮಸ್ಯೆನೇ ಇಲ್ಲ. ನಮ್ಮ ಎಲ್ಲ ನಮ್ಮ ಸಮಸ್ಯೆಗಳಿಗೆ ಪೂರ್ತಿ ನಿಜವಾಗ್ಲೂ ಏನಾದರೂ ಸಿಕ್ಕರೆ ಸರಿಯಾದಂಥ ಉತ್ತರಗಳು ಸಿಕ್ಕಿ ಮತ್ತೆ ನಮಗೆ ನಮ್ಮ ಸಮಸ್ಯೆಗಳು ಈಡೇರಿದ್ರೆ ಮಾತ್ರ ಇಲ್ಲಿಂದ ನಾವು ಎದ್ದೇಳ್ತೀವಿ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಬಯಸ್ತೀವಿ ಸರ್.
ಸರ್ಕಾರಕ್ಕೆ ಏನಾದರೂ ಹೇಳ್ಬೋದಾ ನೀವು? ಸರ್ಕಾರಕ್ಕೆ
ಸರ್ಕಾರಕ್ಕೆ ಸರ್, ಈಗಾಗಲೇ ಸರ್ಕಾರ ಎಲ್ಲ ರಾಜ್ಯದಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ಏನು ದರಖಾಸ್ತು ಕಮಿಟಿಗಳು ಮಾಡಿದ್ದಾರೆ. 50, 53, 57 ಹಾಕ್ಕೊಂಡಿರುವಂಥವ್ರಿಗೆ ಎಲ್ಲ ಭೂ ಮಂಜೂರಾತಿ ಅಡಿಯಲ್ಲಿ ಎಲ್ಲ ಭೂಮಿ ಕೊಡ್ತಾ ಇದ್ದಾರೆ. ಆದರೆ Sidlaghatta Thaluku ಲ್ಲಿ ಇನ್ನೂ ಕಮಿಟಿನೇ ಮಾಡಿಲ್ಲ, ದರಖಾಸ್ತು ಒಂದು ಕಮಿಟಿನೇ ರಚನೆ ಮಾಡಿಲ್ಲ. ಇದು ನಮ್ಮ ದಲಿತರಿಗಾಗಲಿ ಇಲ್ಲಿನ ಬಡವರಿಗಾಗಲಿ ಯಾವ ರೀತಿ ನ್ಯಾಯ ಕೊಡಿಸ್ತಾರೆ ಇಲ್ಲಿನ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅನ್ನೋದು ನಮ್ಮ ಒಂದು ಕುತೂಹಲ ಆಗಿದೆ ಸರ್.
ಏನು ಈ ದಿನ ಜಿಲ್ಲಾ ಸಮಿತಿ ಆದೇಶದ ಮೇರೆಗೆ ಅನಿರ್ದಿಷ್ಟ ಅವಧಿ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮೂಲಭೂತ ಸೌಕರ್ಯಗಳ ಕೊರತೆ ಇದಕ್ಕೆ ತೋರಿಸ್ತಾ ಇದೆ ತಾಲೂಕಿನಲ್ಲಿ. ಪ್ರತಿ ಗ್ರಾಮದಲ್ಲಿ ಪ್ರತಿ ರೈತರಲ್ಲಿ ಕೂಡ ಮರ್ಮಾಚಿಕೆ ಆಗಿಬಿಟ್ಟಿದೆ ಮೂಲಭೂತ ಸೌಕರ್ಯಗಳು. ಆ ಸೌಕರ್ಯಗಳನ್ನು ನಮಗೆ ಕಲ್ಪಿಸ್ಕೊಡ್ಬೇಕು ಅಂತ ಈಗಾಗಲೇ ಸುಮಾರು ಬಾರಿ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ. ಪ್ರೊಟೆಸ್ಟ್ ಮಾಡಿದ್ರೂ ಕೂಡ ಕಾರಣಾಂತರಗಳಿಂದ ನಮಗೆ ಪ್ರತಿಫಲ ಸಿಗಿಲ್ಲ. ಈಗ ನಾವು ಅನಿರ್ದಿಷ್ಟ ಕಾಲ ಧರಣಿ ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಧರಣಿಯನ್ನು ಕೈ ಬಿಡೋದಿಲ್ಲ. ನಮ್ಮ ಜಿಲ್ಲಾ ಕಮಿಟಿ ಮತ್ತು ರಾಜ್ಯ ಸಮಿತಿ ಏನು ಆದೇಶ ಕೊಡ್ತದ, ಅಧಿಕಾರಿಗಳ ಮೇಲೆ, ಜಿಲ್ಲಾಧಿಕಾರಿಗಳಾಗ್ಬೋದು, ತಾಲೂಕು ಅಧಿಕಾರಿಗಳಾಗ್ಬೋದು, ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳು ಒತ್ತಾಯಿಸೋದಾದರೆ ನಾವು ಈ ಧರಣಿಯನ್ನು ಕೈ ಬಿಡ್ತೀವಿ, ಇಲ್ಲಾಂತಂದರೆ ನಿರಂತರವಾಗಿ ಉಗ್ರವಾದಂಥ ಹೋರಾಟಗಳನ್ನು ರೂಪಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ, ಹಂತ ಹಂತವಾಗಿ ಉಗ್ರವಾದಂಥ ಹೋರಾಟಗಳನ್ನು ರೂಪಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಂಡ ಬೇಡ, ಎಂಡ ಬೇಡ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.